ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ M.Bro. Dharmasthala. ಪಾರಂಪರಿಕ ನಾಟಿ ವೈದ್ಯರ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬೆಳಾಲ್ ಗ್ರಾಮದ ಪೆರಿಯಡ್ಕದಲ್ಲಿದ್ದೇನೆ. ತಲೆಮಾರುಗಳಿಂದ ಆಯುರ್ವೇದಿಕ್ ಪದ್ಧತಿಗಳನ್ನು ತನ್ನಲ್ಲಿ ರೂಢಿಸಿಕೊಂಡಿರುವ ಪದ್ಮಾವತಿ ಅಜ್ಜಿ ಅಂತಲೇ ಫೇಮಸ್ ಆಗಿರುವ ನಾಟಿ ವೈದ್ಯರು ನಮ್ಮ ಜೊತೆ ಇದ್ದಾರೆ. ಅವರೊಟ್ಟಿಗೆ ಮಾತಾಡೋಣ. ಎಷ್ಟು ಜನರಿಗೆ ಅವರ ಮದ್ದಿನಿಂದ ಫಲಪ್ರದಾಯವಾಗಿದೆ, ಎಷ್ಟು ಜನರು ಗುಣಮುಖರಾಗಿದ್ದಾರೆ, ಅವರಲ್ಲಿ ಕೇಳೋಣ. ಸ್ನೇಹಿತರೆ, ಇವರ ಹೆಸರು ಪದ್ಮಾವತಿ ಬನಂದೂರು. ಬೆಳ್ತಂಗಡಿ ತಾಲೂಕಿನ ಬೆಳಲು ಗ್ರಾಮದ ಪೆರಿಯಡ್ಕದ ಪದ್ಮಾವತಿ ಅಜ್ಜಿ ಎಂದೇ ಖ್ಯಾತರಾಗಿರುವ ಇವರು ಆಯುರ್ವೇದಿಕ್ ಪಂಡಿತರು. ತಲೆಮಾರುಗಳಿಂದ ನಾಟಿ ವೈದ್ಯ ವಿದ್ಯೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ ಇವರು. ಇವರಿಗೆ ಹಲವು ಸಂಸ್ಥೆಗಳು ಗೌರವಾನ್ವಿತ ಸ್ಮರಣಿಕೆಗಳನ್ನು ನೀಡಿ ಗೌರವಿಸಿದೆ. ನಮ್ಮ ಇವತ್ತಿನ ಸಂದರ್ಶನ ಶ್ರೀಮತಿ ಪದ್ಮಾವತಿ ಬನಂದೂರವರೊಂದಿಗೆ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ಏತ್ ವರ್ಷದಿಂಚ ಇರು ಮರ್ದು ಕೊರೊಂದುಲ್ಲಾರ್?
ಏನ್ 14 ವರ್ಷದಿಂಚ ಕೊರೊಂದುಲ್ಲೆ.
14.
ಮಾತೆಚಿಗ್.
ಈರ್ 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 ಫಸ್ಟ್ ಕೊರ್ಪುನ, ಈರೆರ್ ದುಂಬು ಈರ ಹಿರಿಯಕ್ಲೆ ಏರ ಕೊರೊಂದಿತ್ತೆರ?
ಅಮ್ಮ ಕೊರೊಂದಿತ್ತೆರ್.
ಹಾಂ ಹಾಂ
ಬೊಕ್ಕ ಇಂಚ ಇಂಚಿನ ಇಂಚಿನ ಆಪುಂಡು ಪಂಡ ಅವೆನ್ನೇ ಏನು ಕೊರ್ಂಡಲ ಅವು ಅಕ್ಲೆಗ್ ಆಪುಂಡು.
ಆಪುಂಡು.
ಆಪುಜಿಂದಿಜ್ಜಿ.
ಆಪುಂಡು. ಈತ್ ವರ್ಷಡ್ ಓಲ ಫೈಲ್ ಇಂದಿಜ್ಜಿ?
ಆಹಾ, ಇಜ್ಜಿ ಇಜ್ಜಿ.
ಇಜ್ಜಿ. ಅಮ್ಮ, ಈರ್ನ ಮರ್ದ್ ಎಂಕ್ ಆತುಜಿ ಪನ್ಪುನಕ್ಲೆ ಏರ್ಲ?
ಏರ್ಲ ಇಜ್ಜಿ.
ಏರ್ಲ.
ಆತಂದೇ ಪಂದ್ ಫೋನ್ ಮಲ್ಪುವೆರ್. ಆತನಂದೇ.
ಒಯ್ಕ್ ಮಾತ್ರ ಮರ್ದ್ ಕೊರ್ಪರ್ ಜೋರು?
ಜೋ ಮರ್ದ್ ಕೊರ್ಪುನ ಏನು ಪೆಟ್ಟದ ಮರ್ದ್, ಬೊಕ್ಕ ಸೋನುಗು, ಬೊಕ್ಕ ಮೂಲವೇದಿಕ್, ಸುಗರ್ ಕಷಾಯ, ಬೊಕ್ಕ ಈ ಮಿರೆಪೇರು ಇಜ್ಜಂದಿಕ್.
ಮಿರೆಪೇರು.
ಇಜ್ಜಂದಿಕ್, ಕಪೊಕ್ಕು.
ಕಪೊಕ್ಕು.
ಕೆಲವು ಸೊತ್ತುಲೆಗ್ ಈ ಒಯ್ಕ್ ಬತ್ತೆರ್ ಐಕ್ ಬಾಕಿ ಮನ್ಪುಜಿ ಯಾನ್. ಕೊರ್ನವು ಆತ್ ಜಿಂದಲ ಆಪುಜಿ.
ಇತ್ತೆ ಆಸ್ಪತ್ರೆಡ್ ಇತ್ತೆ ಸ್ಟೋನ್ಗ್ ಪೂರ ಆಸ್ಪತ್ರೆಗ್ ಸಾಧಾರಣ ಖರ್ಚು ಆಪುಂಡು.
ಸಾಧಾರಣ ಖರ್ಚು.
ಖರ್ಚು ಆಪುಂಡು.
ಆಸ್ಪತ್ರೆ ಬತ್ತನಕ್ಲು ಇಡೆ ಬರ್ಪೆರ್.
ಖರ್ಚು ಆಪುಂಡು. ಬೊಕ್ಕ ಈ ಅಲ್ಲಿ ಆವನಗ್ಲು ಇಡೆ ಬರ್ಪೆರಾ?
ಬರ್ಪೆರ್ ಬರ್ಪೆರ್ ಬರ್ಪೆರ್, ಇಡೆ ಬರ್ಪೆರ್, ಆಂದನಕ್ಲು ಇಡೆ ಬರ್ಪೆರ್.
ಬರ್ಪೆರ್. ಇಡ ಎಂಕ್ ಅಡೆ ಪೋದು ಆಸ್ಪತ್ರೆ ಪೋದು ಆತ್ ಜಮ್ಮ ಎಂಕ್ ಅಂಚ ಪನ್ನಾಗ್ಲು ಉಲ್ಲೇರಾ?
ಅಂದಂದು ಆಪರೇಷನ್ ಆಯ್ನಾಗ್ಲು ಬರ್ಪೇರು ಬೊಕ್ಕೊಂಜಿ ಕಲ್ಲು ಅಡ್ಲಕ್ಕನಾಗ.
ಹಾ ಹಾ
ಆಸ್ಪತ್ರೆಡ್ ಒಂಜಿ ಕಲ್ಲು ದೆಪ್ಪುವೆರ್. 10 25,000 ಖರ್ಚಾಪುಂಡು. ಏನ್ ದೆತೊಂಡ ಒಂಜಿ 600 700 ದೆತೊನ್ನ, ಹೆಚ್ಚ ದೆತೊಂಜಿ. ದೆತೊನ್ನ. ಅವು ಇನಿ ಮರ್ದ್ ಪರ್ಂಡ ಎಲ್ಲದ ಒಂಜಿ ಎಲ್ಲಂಜಿ ಕನಗ ಅವು ಕಲ್ಲು ಪೋದೆ ಆಪುಂಡು.
ಕಲ್ಲು ಈರ್ ಆಜಿನದು ಏಳ್ನೂದು ಒಯ್ಕದ ಎಂಚ ದೆತೊನ್ ಬರ ಅಂಡ ಅದು ಒತ್ತೆ ಬರಕ ದೆತೊನ್ ಬರ ಇಂಚ ಅಂತ ಅತ್ತೆ ಕೆಲವು ಮರ್ದದ ಎಂಚ?
ಪೋದೆ ಆಪುಂಡು. ಇನ್ನು ಏತಂದು ಕೇನ್ ಬೇರು.
ಕೇನ್.
ಅಪ್ಪ ಒಂಜಿ 700 ಕೊರ್ಲೆ ಯಾವೊಂದು ಪನ್ಪೆರ್. ಪೂರ ಎನ್ನ ಅಜ್ಜೆರ್ನ ದಯ. ಏನ್ ಆರೇನ ನಂಬುದು ಕೊರ್ಪುಂಡು ಮರ್ದ್. ಆರ್ಲ ಮಂತ್ರಾದಿ.
ಇಡೆ ಮುಟ್ಟ ಫೈಲ್ ಉಂದಲ್ಲ ಆತು.
ಐನ್ ಸರ್ತಿ ಸನ್ಮಾನ ಆತುಂಡು.
ಐನ್ ಸರ್ತಿ ಸನ್ಮಾನ.
ಆತುಂಡು.
ಓಲ್ ಮಾತ ಆತುಂಡು?
ಒಂಜಿ ಪಿಲಿಬೈಲ್ ಗುರಂಕೆರೆ, ಒಂಜಿ ಗುರುನಾರಾಯಣ ಮಂದಿರ, ಒಂಜಿ ಗುರುದೇವ ಸಾಲೆಡ್, ಬೊಕ್ಕ ಪೆರಿಯಡ್ಕ ಸಾಲೆಡ್. ಅಂಚ ಒಟ್ಟುಗು ಐನ್ ಸರ್ತಿ ಸನ್ಮಾನ ಆತುಂಡು.
ಐನ್ ಸರ್ತಿ ಸನ್ಮಾನ ಆತುಂಡು. ಇದು ಈರೆಗ್ ಎಂಚ ಬತ್ತು ನಾವು ಮರ್ದು ಕೊರ್ಪುನಂಚಿನ ಒಂಜಿ ಬಲವಲಿ ಎಂಚ ಬತ್ತುಂಡು?
ಬೊಕ್ಕ ಅವೈತೆ ಒಂಜಿ ಇಂಚಿನಕ್ ಇಂಚಿನ ಆಪುನಂದು ಪಂಡ ಇನ್ನೇ ಕೊನದು ಆತದ ಏನು ಕೊರ್ದಾತ ಅನ್ನಗ ಅಕ್ಲೆಗ್ ಸಮಾಧಾನ ಆಪುಂಡು.
ಸಮಾಧಾನ ಆಪುಂಡು.
ಆಪುಂಡು.
ಅದು ಈರ್ದಲ ಕಲ್ತದ ಗಿಲ್ತದತ್ತು ಕೊರ್ಪುನ?
ಆಹಾ, ಒರಿ ಪನ್ನೆನ್ಲ ತರಿಕ್ ದೆತೊಂದು ಐನ್ ಸರಿ ಇಂಚ ಕೊರ್ಪುನ ಅಂದ್ ಕೇಂದೆ ಇನ್ ಸರಿ ಮಲ್ತ್ ಕೊರ್ಡುಂಡ ಅವು ಆದೇ ಅಂಡ್.
ಅದೇ.
ಆದೇ ಅಂಡ್.
ಒರಿ ಪನ್ ಆತ್ ಒರಿ ಇತ್ತೆ ಈರ್ ಹಿರಿಯಕ್ಲ್ನಾಗ ಏರಾನ ಮನ್ಪುನೇನ್ ತೂದಿಪ್ಪಾರು. ಇಂಚ ಇಂಚ ಈರ್ ಈರ್ ಎಲ್ಲಿ ಎಪ್ಪುನಾಗ ಪಾಪ ಬಾಲ್ಯ ಎಪ್ಪುನಾಗ ಈರ್ ತೂದಿಪ್ಪಾರು, ಇಂಚ ಇಂಚ ಮನ್ಪುನ, ಎನ್ನ ಅಮ್ಮ ಇಂಚ ಮಂತೊಂದಿತ್ತೆರ್, ಎನ್ನ ಅಜ್ಜೆರ್ ಇಂಚ ಮಂತೊಂತೆರ್, ಅಜ್ಜಿ ಇಂಚ ಮಂತೊಂತೆರ್, ಅಂಚ ಕೆಲವು ಅಂಚ ಆ ಪಾರಂಪರೆ ಮುಖಾಂತರ ಬರ್ಪುಂಡು.
ಬರ್ಪುಂಡು.
ಈರ್ನ ಎಂಚ ಬತ್ತುಂಡು? ಈರ್ಲ ಅಂಚನೆ ಕಲ್ತುನ ಎಂಚ ಅಂದ್?
ಏನ್ ಅಕ್ಲ ಅಮ್ಮನಕ್ಲು ಕೊರೊಂದು ಇತ್ತಿನೇನು ತೂದು ಕೇಂದು ದೆತೊನ್ನ. ಬೊಕ್ಕ ಒರಿ ಒರಿ ಇಂಚಿನ ಕಾಪುಂಡು ಪಂಡ ಐನ ಮಂಡೆಡ್ ದೀದ್ ಆ ಮರ್ದಿನ ಅಕ್ಲೆಗ್ ಆ ರೋಗಲೆಗ್ ಇತ್ತಿನ ಕೊರ್ಂಡಂದಾಂಡ ಸುಮಾರು ಆಪುಂಡು.
ಈರ್ ಒಟ್ಟು ಏತ್ ಮರ್ದ್ಗ್ ಮರ್ದ್ ಕೊರ್ಪರೆ?
ಮರ್ದ್ಗವೇ ಶೋನುಗು, ಮೂಲಾಯ್ದಿಕ್, ಬೊಕ ಮಿರಿಪೆರಿಜ್ಜಾನೆಕ್, ಬೊಕ ಬಂಜಿನಕುಲು ಆವಂದಿನೆಕ್, ಒಂದು ಕೆಲವು ಸೊತ್ತುಲೆಗ್ ಪೂರ ಕೊರ್ಪೆನ್ ಮರ್ದ್. ಬೊಕ ಕಠಿಣ ಸೋಂಕಾದ್ ನಾಲಗೆ ಪಿದಾಯಿ ಬೂರ್ದು ಜೂವ ಪೋಪುಂಡು ಪನ್ನೇನು ಮೆನ್ನ ಮರ್ದ್ ಒಂಜಿ ರಡ್ಡ್ ಚಮಚ ಕೊರ್ದಾತನಗ ಲಕ್ಕುದು ಉಂತುವೆರ್. ನರಮನಿ ಅಡ್ದು ಬತ್ತುಂಡ ಜಾನುವಾರು ಮುಟ್ಟ ಉಂತುವೆರ್.
ಇತ್ತೆ ಹುಷಾರಿಜ್ಜಂದೆ ಬರ್ಪೆರತ್ತ ಇಡೆಗ್ ಬರ್ಪೆರ್, ಎಂಕ್ ದಾಲ ತೀರ್ಜಿ ಪನ್ಪೆರ್, ದಾಲ ಎಂಕ್ ದಾಲ ತೀರ್ಜಿ ದಾಯ್ತ ಮನ್ಪೊಡಮ್ಮ ಮೂದೆ ಇಡೆ ಆತ್ ಜೋರಾದ್ ಬತ್ತನಕ್ಲು ಉಲ್ಲೇರಾ?
ಉಲ್ಲೆರ್ ಉಲ್ಲೆರ್, ಮೊಟ್ಟು ಕಡತದ ದಡ ಎಲ್ಲ ಬೂರ್ನಕ್ಲು ಉಲ್ಲೆರ್.
ಅಂದ.
ಏತ್ ಜನ ಉಲ್ಲೆರ್ ಸೋಂಡು ತಡೆಯರ ತೀರಂದೆ, ಚಿಡ್ತೆಡ್ ಬೇನೆಡ್ ತಡೆಯರ ತೀರಂದೆ ಆತ್ ಮೀರೆ ಎನ್ನ ಮರ್ದ್ ಪಾ ಮಲ್ಪುನ ಒಂಚೂರು ಪಿರಾಂಡಲ ಎನ್ನ ದೆಯ್ಯದ ಒಂಜಿ ಚೂರು ಭಸ್ಮ ಪಾಂಡ ಲಕ್ಕುದು ಕುಲ್ಲುವೆರ್.
ಬೇನೆಡ್.
ಕುಲ್ಲುವೆರ್ ಪೂರ ಅಜ್ಜೆರ್ ದಯ.
ಅಜ್ಜೆರ್ನ ದಯ ಅವಂದು. ಬೊಕ್ಕ ಆತ್ ಈ ರೀತಿ ಕಲ್ಲುಗ್ ಪೂರ ಮರ್ದ್ ಕೊರ್ಪರತೆ? ಕಲ್ಲುಗ್ ಮರ್ದ್ ಅವು ಎಂಚ ಆಗ್ಲ ಆಗ್ಲ ಅಂಚನೆ ರೇಟ್ ಪೂರ ಅದು ರೇಟ್ ಆಂಡ ಅಗ್ಲು ಕೊರ್ನವತ ಈರ್ ಈತಂದು ಪನ್ಪರ ಇಂಚ?
ಒಂಜಿ 700 ಪನ್ಪೆ.
ಪನ್ಪರ್. ಪನ್ಪರ್.
ಪನ್ಪೆ.
ಅಲ್ಲ ಅಲ್ಲ, ಆಸ್ಪತ್ರೆಗೆ ಆತು ಪೂರ ಖರ್ಚು ಮನ್ಪುನಾಗ ಮೂಲು ಅತ.
ಬೊಕ್ಕ ಅವು ಅಕ್ಲೆ ಇಷ್ಟ. ಕೆಲವು ಒಂತೆ ಎಡ್ಡೆ ಅಟೋಸದಾಕಲಂಡ 1000 ದೀಪೆರ್ ಕೈಕ್ ದೀಪೆರ್. ಇರೆಗ್ ಬಂಗ ಉಂಡತಮ್ಮ, ಐಕ್ ಬೆಲ್ಲ, ನೀರುಳ್ಳಿ, ಪೇರು ಅರ್ಧ ಗೊಂಡೆ ಮರ್ದಗ್ ಅರ್ಧ ಗೊಂಡೆ ಪೇರು ಪಾಡ್ದು ಐನ್ ಮಂಚವುಡು ದೀದ್ ಅಕ್ಲೆಗ್ ಕೊರ್ಂಡ ಅಕ್ಲು ಅಪ ಲಕ್ಕುದು ಕುಲ್ಲುಬೆರ್.
ಲಕ್ಕುದು ಕುಲ್ಲುವೆರ್.
ಕುಲ್ಲುಬೆರ್.
ಉಂದು ಇತ್ತೆ ಇತ್ತೆ ಪೇರು ಪೂರ ಮೂಲೆ ಇಪ್ಪುಂಡ ಇಂಚ ಅಗ್ಲ?
ಇತ್ತೆ ಕೊಂದರ ಪನ್ಪೆ, ಮೂಲು ಇಜ್ಜಿ. ಮೂಲು ಇಪ್ಪುನಗ ಮೂಲು ಏನು ಕೊಟ್ಟುದು ಕೊರ್ಪೆದೆ. ಕೊಂದರ ಪನ್ಪೆ ಪೇರು.
ಕೊನದಾರ ಅಗ್ಲೆಡ ಕೊನದಾರ.
ಪನ್ಪೆ, ಎಂಕು ಕೊಂದರ ಬೆಲಲ್ಗ್ ಬೋಚ ಎಂಕ್ ನಡಪರೆ ಇಜ್ಜಿ, ಪೇರು ಒಂಜಿ ಪಂತ್ ಕೊಂಡಲೆ ಒಂಜಿ ಕೊಂಡೆ ಅಂದ್ ಪನ್ಪೆ. ಕುಪ್ಪಿಡ್ ಕೂಟೊಂದು ಬರ್ಪೆರ್.
ಕುಪ್ಪಿಡ್ ಕೂಟೊಂದು
ಬರ್ಪೆರ್.
ಇತ್ತೆ ಇತ್ತೆ ಆಯುರ್ವೇದಿಕ್ ಮರ್ದ್ಡ್ ಇತ್ತೆ ಪನ್ಪೆರ್ ನಮ ಅಂಚ ಪಂಡ್ರ ಬಲ್ಲಿ, ಇಂಚ ಪಂಡ್ರ ಬಲ್ಲಿ, ಐತ ಸತ್ವ ಪೋಪುಂಡು, ಅವು ಪೋಪುಂಡು ಅತ. ಇಜ್ಜ ಇಜ್ಜ ನಮಕ್ ವೀಕ್ಷಕರಿಗೆ ತೊಜ್ಪದೊಲಿ ಇಂಚ ಇಂಚಿನ ಮರ್ದನ್ನು ತೊಜ್ಪದೊಲಿ.
ಸೋಂದ ಮರ್ದಲ ಮುಲ ದೀತವು ಕಪತ ಪೂರ ಗುರುನಾರಾಯಣ ಮಂದಿರ ಪತೊಂದು ಪೋತೆ. ಪತೊಂದು ಪೋತೆ.
ವೀಕ್ಷಕರೇ, ದಾಯತ ಪಂಡ ಉಂದು ಮೂಲು ಮರ್ದನ ತೊಜ್ಪವಲಿ ದಾಯೆ ತೊಜ್ಪವಜರ್ ಪಂಡ ಐಕೊಂಜಿ ಆಯುರ್ವೇದಿಕ್ ಪದ್ಧತಿಡ್ ಕ್ರಮ ಪೂರ ಉಂಡು. ಐನ್ ತೊಜಿಪಾರ ಬಲ್ಲಿ, ಬೊಕ ಐತ ಪಲ್ತೆ ತಿಕ್ಕುಜಿ ಪನ್ಪೆರ್. ಐಕೋಸ್ಕರ ಮರ್ದನ ತೊಜಿಪಾರ ಸಾಧ್ಯ ಆಯಿಜಿ, ಆಪುಜಿ. ದಾಲ ಬೇಜಾರ ಮನ್ಪರಲ್ಲಿ ವೀಕ್ಷಕರೇ ಅಂಚ. ಬೊಕ್ಕ ದಾದ ಕೊರ್ಪರ?
ಕಪತ ಮರ್ದ ತೂಪರ.
ಕಪತ ಮರ್ದ.
ಮಲ್ತಿತ್ತೆ ರೆಡಿ ಬಯ್ಯಡ್ ಬರ್ಪುನಕಲೆಗ್.
ಬಯ್ಯ ಮರ್ಪುನಕ್ಲೆ ತೊಜ್ಪಾಲೆ, ಬೊಕ್ಕ ತೊಜ್ಪಾಲೆ.
ಅಂದ.
ಬೊಕ್ಕ ತೊಜ್ಪಾಲೆ. ಎಂಚ ಎಂಚ ಪೂರ ಮನ್ಪರ ಐಕ್ ಕಪದ ಮರ್ದಿಗ್?
ಕಪತ ಮರ್ದಿಗ್ ಒಂಜಿ ಕಷಾಯ ಉಂಡು. ಐನ್ ಒಂಜಿ ಎಲ್ಯ ಕ್ವಾಟ್ರ್ ಗುಪ್ಪಿಡ್ ಕೊರ್ಪುನ. ಸುರು ಬರ್ಪುನಕುಲು ಕತ್ತಲೆಗ್ ಒಂಜಿ ಅರ್ಧ ಗೊಂಡೆ, ಬೊಲ್ಪುಗು ಒಂಜಿ ಅರ್ಧ ಗೊಂಡೆ ಪರ್ದ್ ಐನ ಬೆರಿಕ್ ಈ ಕಪತ ಮರ್ದ್ ಪರೊಡು. ಕಪ ಪೂರ ಪೋಪುಂಡು.
ಕಪ ಪೂರ ಪೋಪುಂಡು.
ಪೋಪುಂಡು. ಬೊಕ್ಕ ಕಣ್ಣುಗು ಪೊಯ್ಯೆ ಮಾತ ರಟ್ಟುಂಡ ಐಕ್ ಒಂಜಿ ತಪ್ಪು ಮರ್ದುಂಡು, ಗುದ್ದುದು ಕುಂಟು ಪಾಡ್ದು ಪುಂಟುಂಡ ಅವು ಪೂರ ಕಣ್ಣು ಕ್ಲಿಯರ್ ಆಪುಂಡು.
ಕ್ಲಿಯರ್ ಆಪುಂಡು. ಇತ್ತೆ ಆಯುರ್ವೇದಿಕ್ ಪದ್ಧತಿಡ್ ಒಯ್ಕ್ ಮಾತ್ರ ಇತ್ತೆ ನಮಕ್ ಇತ್ತೆ ನಮಕ್ ಗೊತ್ತಿತ್ತ ಲೆಕ್ಕ ಮರ್ದುಂಡು. ಆಯುರ್ವೇದ ಆಸ್ಪತ್ರೆ ಪೋವಂದೆ ಗುಣ ಆಪುನ ಅವು ಇಪ್ಪುಂಡತೆ. ಇತ್ತೆ ನಮಕ್ ಆಸ್ಪತ್ರೆಗೆ ಪೋವಂದೆ ಗುಣ ಆವೊಡು, ಆಸ್ಪತ್ರೆ ಪೋರ ಬಲ್ಲಿ, ಆಸ್ಪತ್ರೆ ಪೋವಂದೆ ಗುಣ ಆಪುನ ಅಂಚಿನ ಆಯುರ್ವೇದಿಕ್ ಪದ್ಧತಿಡ್ ಒವು ಮಾತ ಕ್ರಮಕ್ಕುಲು ಪೂರ ಉಲ್ಲ?
ಆಸ್ಪತ್ರೆಗ್ ನಿಜವಾದಂಡ ಪೋರ ಪೋಪುನ ಪೋರ ಬಲ್ಲಿ ಅನ್ಪುನ ವಿಷಯ ಇಡವೇ ಸುಣ್ಣ ಮೂಲವೇದಿ ಸೋನು.
ಸೋನು.
ಉಬ್ಬೆಸ ಕಫ ಐಕ್ ಮಾತ ಆಸ್ಪತ್ರೆಗೆ ಪೋಡ್ದು ಇಡೆ ಬತ್ತನ ಸರಿ.
ಇಡೆ ಬತ್ತನಂದು ಐಕ್ ಪಾರ ಬಲ್ಲಿ.
ಬೊಕ ತರೆ ಸಿಡ್ತೆಗ್ ಮೂಂಕುಗ್ ಮರ್ದ್ ಬುಂಡ ತರೆ ನೆಟ್ಟದ ಕುರ್ತೆಲ್ ಪೂರ ಕಾರುಂಡು.
ತರೆ ಸಿಡ್ತೆಗ್.
ತರೆ ಸಿಡ್ತೆಗ್.
ಇಂಚ ಮೂಕುಡೆ ಮರ್ದ್ ಬುಡುಡ.
ಮುರಾನಿ ಒಂಜಿ ರಡ್ಡ್ ಪಾಲ್ ಬುಡೊಂದು ಪೋಯೆರ್.
ಅಂದ. ಗುಣ ಆತೇರು?
ಆತುಂಡು ಆತುಂಡು.
ಇದು ಈರ್ ಸಾಧಾರಣ ಈರ್ನ ಜೀವಮಾನಡ್ ಆತ ಈರ್ನ ಇತ್ತೆ ವೃತ್ತಿ ಆಯುರ್ವೇದಿಕ್ ವೃತ್ತಿ ಬದುಕುಡು ಸಾಧಾರಣ ಏತ್ ಜನಕ್ಕೆ ಮರ್ದು ಕೊಡ್ತಾರೆ?
ಅವು ಪನ್ನರ ಅಪ್ಪಜಬ್ಬ ಅವು.
ಅಂದಾಜಿ ಅಂದಾಜಿ ಏತ್ ಜನ ಕೊಡ್ತಾರೆ?
ಜನಂದ್ ಪಂಡ ನಮ್ಮ ಆದ್ರ ಬೆರಳು ಇಂಚಿ ಅವು ಒಂಚಿದಾಕ್ಲು ಬರ್ಪೇರ್ಂದ್ ಪನ್ನರ ಸಾಧ್ಯ ಆಪುಜಿ.
ಅಂದಮ್ಮ ಇಂಚ ಅಂಚ ಅಂದ ಸರಿ.
ಬಂದಾರು.
ಒಂಜಿ ಅಂದಾಜಿಗೆ ಏತ್ ಸಾವಿರ ಇಜಿನ ಏತ್ 500 ಜನಕ ಇಜಿನ 1000 2000 ಏತ್ ಜನಕ್ಕೆ ಒಂಜಿ ಇಡೆ ಮುಟ್ಟ ಮರ್ದು ಕೊಡ್ತಾರೆ?
ಒಂಜಿ ಸಾವಿರದ ಮಿತ್ತಾವು.
1000ದ ಮಿತ್ತು.
ಮಿತ್ತಾವು.
ಮಿತ್ತಾವು.
ಒಂಜಿ 1,500 ಜನ ಅವು ಗಟ್ಟಾರ್ದಿಂಚಿ ಕೊಂಡು ಪೆರತ.
ಗಟ್ಟಾರ್ದು.
ಹಾಂ, ಮುರಾನಿ 5 ಲೀಟ್ರ್ ಕಷಾಯ ಕೊಂಡೇರು ಸುಗಾರ್ದ.
ಸುಗರ್ದ. 5 ಲೀಟರ್ ಕಷಾಯ ಸುಗರ್ದ.
ಕೊನೆಯರು.
ಗಟ್ಟ ಕೊನೆಯರು ಅವೇ ಹೊನ್ನೆ.
ಅಂದಂದು ಗಟ್ಟ ಸಕಲೇಶ್ವರ.
ವೀಕ್ಷಕರೇ, ಮೂಲ ದಾಯ್ತ ಪಂಡ ನಮ್ಮ ಆಸ್ಪತ್ರೆ ಪೋದು ಲಕ್ಷ ಗಟ್ಲೆ ಸಾವಿರ ಗಟ್ಲೆ ಖರ್ಚು ಮನ್ಪುನೆಕ್ ಇಂಚಿನ ನಾಟಿ ವೈದ್ಯರು ಇಪ್ಪೆರ್. ಅಗ್ಲ ಒಂತೆ ಲೇಟ್ ಆಪುಂಡು ಆತಮ್ಮ, ಒಂತೆ ಲೇಟ್ ಆಪುಂಡು. ಆಯುರ್ವೇದಿಕ್ದ ಗುಣ ಆಪುನ ಲೇಟ್ ಆಪುಂಡು ಮನ್ಪೆರ್ ದಾತ ಮನ್ಪುವರ್?
ಆಯುರ್ವೇದಿಕ್ ಮಲ್ತಿನ ಲೇಟ್ ಅವು ಮತ್ತೆ ಕೊರ್ಪುನ ವಿಷಯ ಎನ್ನ ಕೈಟು ಕೊರ್ನ ಅವು ಲೇಟ್ ಆಪುಜಿ, ರಪ್ಪ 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 ರಪ್ಪ.
ಆತ್ ಅಂಚತ್ ಲೇಟ್ ಉಂದು ಆಪುಂಡು, ಆಯುರ್ವೇದಿಕ್ ಆಪುನ ಆಪುಂಡು, ಆರೋಗ್ಯ ಅದು ಆಪೆರ್, ಹುಷಾರಾಪೆರ್. ಆಂಡ ಆಯುರ್ವೇದಿಕ್ ಮರ್ದ್ ನಡುಪುನ ಒಂಚೂರು ಲೇಟ್ ಅಂದ್ ಕೆಲದಗ್ಲ ವಾದ ಕೆಲದಗ್ಲ. ಇತ್ತೆ ಜನ್ರೇಷನ್ ಅಂದ್ ಇತ್ತೆ ಫಾಸ್ಟ್ ಆವಡು, ಫಾಸ್ಟ್ ಆವಡು, ರಪ್ಪ ಮಾತ್ರ ನಿಂಗೆ ಕೂಡಲೇ ಆಯ್ಗ್ ರಪ್ಪ ಗುಣ ಆವಡು ಅಂಚಿನಕ್ಲು. ಅವು ಏತ್ ಆರೋಗ್ಯ ಹಾಲಂದ ಅಕ್ಲೆಗ್ಲ ಗೊತ್ತಿಜ್ಜಿ.
ಅವೇ ಅವೇ. ಅವು ಬುಕ್ಕಂಜಿನ ಗೊತ್ತನೆ ಡಾಕ್ಟರ್ನಕ್ಲು ಪನ್ಪೆರ್, ಸುಗರ್ಗ್ ಮಾತ್ರೆನೇ ನಿಂಗೊಡು, ಚೀಪೆ ತಿಂದನ್ರ ಬಲ್ಲಿ, ಚಪಾತಿ ತಿನ್ನೋಡು, ಉಣ್ಪುನರ ಬಲ್ಲಿ ಅನ್ಪೆರ್. ಯಾನ್ ಸಕ್ಕರೆ ಪಾಡಂದೆ ಕೊರ್ಪುಜಿ.
ಸಕ್ಕರೆ.
ಸುಗರ್ ಅಂದ್ ಪಂಡ ಒಂಜಿ ಪಾಮಜಿ. ಸಕ್ಕರೆಲ ಈ ಕಷಾಯಲ ಐನ್ ಜಾರವುನ ಸುಗರ್ನ.
ಸುಗರ್ ಪನ್ಪುನ ಒಂಜಿ ಪಾಮಜಿ.
ಪಾಮಜಿ. ಪೊಟ್ಟೆಡ್ ಪತ್ತುನ. ಐನ್ ಅವು ದೆಪ್ಪುನ ಕಷಾಯಲ ಸಕ್ಕರೆಲ. ಇಂತಂಜಿ ಅವು ಒಂದು ಪಂಡ ಸುಗರ್ ಅಂದ್ ಪಂಡ ಒಂಜಿ ಚಪ್ಪೆ ರೋಗ.
ಚಪ್ಪೆ ರೋಗ.
ಚಪ್ಪೆ ರೋಗ ಅಂಡ ಪೊಟ್ಟೆಡ್ ಒಂಜಿ ಪಾಮಜಿ. ಐನ್ ಜಾರದು ದೆಪ್ಪುನ ಈ ಮರ್ದ್, ಸಕ್ಕರೆಲ ಕಷಾಯಲ.
ಅಪಗ ಸುಗರ್ ಪಂಡ ಕೆಲವು ಪಂಡ ಸುಗರ್ ಪಂಡ ಈಗ ಹೆಚ್ಚಿನಕ್ಲೆಗ್ ಗೊತ್ತುಜಿ ಸುಗರ್ ಪಂಡ ಎಂಚಿನ. ಸುಗರ್ ಪಂಡ ಡಾಕ್ಟರ್ ಪಂಡ ಸುಗರ್ ಸುಗರ್ ಅಂದ್.
ಚೀಪೆ ತಿನ್ನರ.
ಸುಗರ್ ಪಂಡ ಚೀಪೆ ಅಂದ್ ಮಾತ್ರ ಗೊತ್ತಿಪ್ಪುನ. ಚೀಪೆ ಸುಗರ್ ಪಂಡ ಇಂಗ್ಲೀಷ್ ಸುಗರ್ ಪಂಡ ಸಕ್ಕರೆ. ಆಂಡ ಹೆಚ್ಚಿನಕ್ಲೆಗ್ ಅವು ಚೀಪೆ ಅಂದ್ ಮಾತ್ರ ಗೊತ್ತಿಪ್ಪುನ. ಆಂಡ ಸುಗರ್ ಪನ್ಪುನ ನಮ್ಮ ಎಂಚಿನ ಅಂದ್ ಕೆಲವು
ಚೀಪೆ ತಿನ್ನರ ಬಲ್ಲಿಂದೇ ಅನ್ಪೆರ್.
ಚೀಪೆ.
ಏನ್ 2 ಲೀಟ್ರ್ ಕಷಾಯ ಕೊರಿಯಣ್ಣ ಚಪ್ಪೆ ಚಾ ಕೂಡ ಪರ್ರ ಬಿಡೆ. ಬೆಲ್ಲ ಆಡು ಸಕ್ಕರೆ ಆಡು ಒಂಜಿ ಚಮಚ ಆಡು ಪಾಡ್ದು ಸಕ್ಕರೆ ಚಾಲ ಪರೋಡುಂದೆ.
ಸಕ್ಕರೆ ಪಾಡ್ದೆ ಚಾ ಪರೋಡು.
ಪರೋಡುಂದೆ. ಬೆಲ್ಲಲವು ಸಕ್ಕರೆಲವು ಚೀಪೆ ಚಪ್ಪೆ ದೆತ್ತೊಂಡ್ರೆ ಬಲ್ಲಿ. ಅವು ಸುಗರ್ ಜಾರುಜಿ. ಚೀಪೆಗೆ ಜಾರುನ ಚೀಪೆಲ್ಲ ಈ ಕಷಾಯ ಎಲ್ಲ ಚೀಪೆಲ್ಲ ಒಟ್ಟುಗಾದು ಸುಗರ್ ಜಾರು ಎನ್ನ ಮರ್ದುಡು.
ಅಂಚ ಈರ್ನ ಮರ್ದು ಚಪ್ಪೆ ಚಾ ಪರ್ರನೆ ಉಡುಪು ಜಾರು.
ಬುಡುಪುಜಿ.
ಸುಗರ್.
ಪತ್ತಿ ಪಥ್ಯ ದಾಲ ಪನ್ಪುಜಿ.
ಶುಗರ್ ದಾಗ್ಲೆ ಕಥ.
ಪೂರ ತಿಂದಿನತ ಉಳ್ಳಾಡೆ ಸುಮಾರು ಅವಳು ಜಾರೋಡು. ಕೆಲವು 2 ಲೀಟ್ರ್ ಯಾರುಂಡು, ಕೆಲವು 3 ಲೀಟ್ರ್. ಒಂಜಿ 400 500 ಇತ್ತಂಡ 3 ಲೀಟ್ರ್.
3 ಲೀಟ್ರ್.
3 ಲೀಟ್ರ್ ಅಂಚಾದ್ ಗಟ್ರಾದ್ ಬತ್ತನ.
ಗಟ್ಟಾರ್ದು ಬರ್ಪೆರ್ ಅದೇ ಮರ್ದ್.
ಬರ್ಪೆರ್.
ವೀಕ್ಷಕರೇ, ನಮ್ಮ ಯಾಕಡೆ ಪನ್ಲೆಕ್ಕನೆ ನಮ್ಮ ಆಸ್ಪತ್ರೆ ಪೋದು ಲಕ್ಷ ಕಟ್ಟಲೆ ಸಾವಿರ ಗಟ್ಟಲೆ ಖರ್ಚು ಮನ್ಪುನೆಗ್ ನಿಗ್ಲು ಒರ ಆಯುರ್ವೇದಿಕ್ ಪಂಡಿತೆರೆನಗ್ಲ ನಮ್ಮ ಹಳ್ಳಿಡ್ ಅತ ನಮ್ಮ ತುಳುನಾಡು ಸುಮಾರು ಜನ ಉಲ್ಲೆರ್ ಆಯುರ್ವೇದಿಕ್ ಪರಂಪರೆದಗ್ಲು. ಅಗ್ಲ್ನ ಬದುಕುಗ್ಲ ಒಂಜಿ ಆಧಾರಲ ಆಪುಂಡು, ಬೊಕ್ಕ ಒಂಜಿ ನಮ್ಮ ಆರೋಗ್ಯಲ ಸರಿ ಇಪ್ಪುಂಡು. ಇಂಗ್ಲೀಷ್ ಮರ್ದ್ ರಪ್ಪ ಎಂಚ ಪಂಡ ಅವು ನಮನ್ ಗೊಬ್ಬರ ಪಾಡ್ದ್ ಕೆರ್ಲೆಕ್ಕನೆ. ಇಂಗ್ಲೀಷ್ ಮರ್ದ್ ರಪ್ಪ ನಾವು ಬೊಲೆ ದೆಪ್ಪತ ಒಂಜಿ ಬಜ್ಜೆ ಆವಡಂಡ ರಪ್ಪ ಇಂಚ ಇಂಚಿನ ಗೊಬ್ಬರ ಪಾಡ್ದ್ ರಪ್ಪ ಬೊಲೆ ಆಪುಂಡು. ಅಂಚನೆ ನಮ್ಮ ಆರೋಗ್ಯ ಗುಣ ಆವಡಾಂಡ, ರಪ್ಪ ಗುಣ ಆವಡಾಂಡ ಇಂಗ್ಲೀಷ್ ಮರ್ದ್ ಅವು ಆತೆ ಆರೋಗ್ಯ ಹಾಲ್. ರಪ್ಪ ಗುಣ ಆಪುನ ಮರ್ದುಲು ಉಲ್ಲತ ಆ ಮಾತ್ರೆದ ಪವರ್ ನಮ್ಮ ಇತ್ತಿ ಕಿಡ್ನಿ ಲಿವರ್ನ್ ಪೂರ ಲಗಡೆ ದೆಪ್ಪುಂಡು. ಐಕ್ ದುಂಬು ನಿಗ್ಲು ಎಂಚ ಟ್ರೈ ಮನ್ಪೊಡು ಪಂಡ ನಮ್ಮ ತುಳುನಾಡು ಏತ ಜನ ಆಯುರ್ವೇದಿಕ್ ಪಂಡಿತೆರ್ ಪೂರ ಉಲ್ಲೆರ್. ಅಗ್ಲೆನ್ ಒರ ಭೇಟಿಯಾದ್ ಇಂಚಿನ ಅಗ್ಲ್ನ ಬದುಕುಗ್ಲ ಒಂಜಿ ಆಧಾರಲ ಆಪುಂಡು. ಅಗ್ಲೆಗ್ ಗೊತ್ತಿತ್ತಿನಾತ್ ಆಸ್ಪತ್ರೆಡ್ ಇತ್ತಿನಕ್ಲೆ ಸಮೇತ ಆತ್ ಗೊತ್ತಿಪ್ಪಂದ್, ಡಾಕ್ಟರ್ನಕ್ಲೆ ಆವಡ್ ಗೊತ್ತಿಪ್ಪಂದ್. ಅಗ್ಲ ನಮ್ಮ ದಾಯ್ತಂಡ ಅಗ್ಲ ಇಂಗ್ಲೀಷ್ ಮರ್ದ್ದ ಪದ್ಧತಿಡ್ ನಮನ್ ಅವು ಮನ್ಪುಲೆ, ಇಂದ್ ಮನ್ಪುಲೆ, ಇಂದ್ ಮನ್ಪುಲೆ ಪಂಡುದು ನಮ ಅಂಚಿ ಇಂಚಿ ನಲಿಪಾದ್ ದುಡ್ಡು ತಿಂದ್ದ್ ಲಗಾಡಿ ದೆಪ್ಪೆರ್. ಐಕ್ಕೋಸ್ಕರ ನಿಕ್ಲೆನ ಆಸ್ಪತ್ರೆ ಪೋರ ದುಂಬು ಆಯುರ್ವೇದಿಕ್ ನಮ್ಮ ತುಳುನಾಡು ಇಪ್ಪುನಂಚಿನ ಆಯುರ್ವೇದಿಕ್ ಪಂಡಿತೆರ್ ನಮ್ಮ ಎಂಕ್ಲ ಪದ್ಮಜ್ಜಿ ಅಂಚಿನ ಅಕ್ಲೆನ್ ಪೂರ ಭೇಟಿ ಆಯೆರ್ಂಡ ನಿಕ್ಲೆನ ಆರೋಗ್ಯ ಸರಿ ಇಪ್ಪುಂಡು. ಯಾನ್ ಈ ನಾಟಿ ಪಾರಂಪರಿಕ ನಾಟಿ ವೈದ್ಯರು ಕಾರ್ಯಕ್ರಮಡ್ ಮುಖಾಂತರ ಪನೊಂದುಲ್ಲೆ. ಬೊಕ್ಕ ದಾಯ್ತ ಪನ್ಪರ್ ಪದ್ಮಜ್ಜಿ?
ಬೊಕ್ಕ ಪನ್ಪುನಂಚಿನ ದಾಯ್ತ ದಾಲ ಇಜ್ಜಿ ಎನ್ನಡ.
ದಾಲ ಇಜ್ಜಿ. ಮರ್ದದ ಪೂರ ಪಂಡರ್ ಪೂರ.
ಪಂಡೆ.
ಇತ್ತೆ ಇಂಚಿ ಇಡೆ ಬರೊಡು ಮರ್ದ್ಗ್ ಎಂಚ ಬರೊಡು, ಏಪ ಬರೊಡು, ವಾ ಪೊರ್ತುಗು ಬರೊಡು ಈರ್ನ ಮರ್ದ್ಗ್ ಈರ್ ಕೊರ್ಪುನಾಂಡ?
ಅವು ಉಂದು ಇದು ಒರಿ ಒಂಜಿ ಮರ್ದ್ ಕೊನೆಯೆರ್. ಅಕ್ಲೆ ನಂಬರ್ಲ ಕೊನೊಪೆರ್ ಎನ್ನ ಮೊಬೈಲ್ದ ನಂಬರ್ ಕೊನೊದು ಪೋದು ಬೊಕ್ಕೊರಿಯಗ್ ಪನ್ಪೆರ್. ಅಕ್ಲೆಗ್ ಬರ್ರ ದುಂಬು ನಂಬರ್ ಕೊರ್ನಕ್ಲು ಬತ್ತೆರ್ನ ಬರ್ಪೆರೆ, ಬತ್ತಿಜೆರ್ಂಡ ಲೈನ್ ಪನ್ಪೆರ್ ಪೋಪುನ. ಲೈನ್ ಪಂದ್ ತತ್ತುಂಡ ಎಂಕ್ ಫೋನ್ ಮಲ್ಪೆರ್, ಇಂಚಿನ ಐಟೆ ಬಲ್ಲೆ ಅಂದ್ ಪನ್ಪೆ ಅಂಚ. ಬೊಕ್ಕ ಇತ್ತೆ ಬೆಲ್ಲಲ್ದ ರಿಕ್ಷಾದಕ್ಲು ಉಂಡತೆ ಪೂರ ಜನ ಬತ್ತನಕ್ಲೆ ಇಡೆ. ಇದ್ದು ಬತ್ತನಕ್ಲೆ.
ಬೆಳ್ಳಾಲ್ದ ರಿಕ್ಷಾದಕ್ಲೆಡ ಕೇಂಡಂಡ ಇಡೆಗೆ ಲೆತ್ತ ಬರ್ಪೆರ್ ಅತೆ.
ಉಜಿರೆಡ್ ತಿಕ್ಕುಬೆರ್ ಅಕ್ಲು.
ಹಾಂ ಹಾಂ ಈರ್ನ
ಪದ್ಮಾವತಿ ಅಜ್ಜಿ ನಡೆಗ ಅಂದ್.
ಪದ್ಮಾವತಿ ಅಜ್ಜಿ ನಡೆಗೆ. ಅಪ್ಪ ಪದ್ಮಾವತಿ ಅಜ್ಜಿ ಬೆಲ್ಲಲ್ಡ್ ಭಯಂಕರ ಫೇಮಸ್.
ಭಯಂಕರ.
ಅಂದ್ ಅಂದ್ ಏನ ಯಾವ ಎಂಕ್ಲು ಬನ್ನಗ್ಲ ಕೇನೊಂದು ಬತ್ತ ಆಂಡ ಬಾರಿ ಪನ್ಪೆರ್ ಏರನ್ನ ತೊಂದ್ರೆ ಜನಕ್ಲು ತೊಂದ್ರೆ ಜನಕ್ಲು ನಮ್ಮ.
ಚಾದ ಹೋಟೆಲ್ ಪೂರ ಗೊತ್ತುಂಡು.
ಅತೆ.
ಚಾದ ಹೋಟೆಲ್ ಅಕ್ಲೆನ ಬೊಡೆದಿಯರ್ಲೆಗ್ ಮುರಾಣಿ ಮುರಾಂಡು ಸೋನುಗು ಮರ್ದ್ ಕೊನೆಯೆರ್.
ಏತ್ ಇತ್ತೆ ಸ್ಟೋನ್ ಮರ್ದ್ ಪನ್ಪರದ, ಸ್ಟೋನ್ ದ ಏತ್ ಮಲ್ಲ ಸ್ಟೋನ್ ಕೊರ್ಪಾರ ಇರ್ ಮರ್ದ್?
ಅವು ಕಲ್ಲು ಏತ್ ಮಲ್ಲ ಇತ್ತುಂಡಲ ಆ ಮರ್ದ್ ತರೆದು ಎಲ್ಯ ಮಲ್ತದ್ ರಟ್ಟಾಪುಂಡು.
ಏತ್ ಮಲ್ಲ ಇತ್ತುಂಡ?
ಏತ್ ಮಲ್ಲ ಇತ್ತುಂಡ.
ಕೆಲ ಪನ್ಪೆರ್ 10 mm ದುಲ ಇತ್ತಿನ ಮಾತ್ರ ಎಂಕ್ಲು ಮರ್ದನ್ ಆ ತೆನ ಇತ್ತಿನ ಮಾತ್ರ ಮರ್ದ್ ಕೊರ್ಪುನ, ಅವು ಎಂಕ್ಲ ಮರ್ದ್ ಪೋಪುಂಡು.
ಅವು ಕಲ್ಲುಗ್
ಈ ಜನ ನಿಕ್ಲ ಆಸ್ಪತ್ರೆಗೆ ಪೋಡು, 10 mm ಜಾಸ್ತಿ ಇತ್ತಿನ ಅವು ನಿಕ್ಲ ಆಸ್ಪತ್ರೆ ಪೋಡು ಕೆಲವು ದಕ್ಲು ಪನ್ಪೆರ್. ಈರ್ ಎಂಚ ಅನ್ಪರ್? ಈರ್ ಏತ್ ಮಲ್ಲ ಮರ್ದನ ಐನ್ ರಟ್ಟಾಪಂದ್ ಮರ್ದಡ್ ಪನ್ಪರ್?
ಪೋಪುಂಡು, ಪೋಪುಂಡು.
ಪೋಪುಂಡು. ಅವು ಗ್ಯಾರಂಟಿ?
ಅವು ಗ್ಯಾರಂಟಿ.
ಗ್ಯಾರಂಟಿ.
ಪರ್ಲೆ ಕೊನೆ ಕಾಲ್ ಗಂಟೆ ಮುಲ್ಪ ಜಪುಡ್ದ. ಒಲ್ಪ ಚೆಡ್ತೆ ಉಂಡು. ಆ ಕೋಡಿಗೆ ಮರ್ದ್ ಪೋಡು. ಪೋತು ಆತನಗ ಕಲ್ಲು ದಡೆ ಎತ್ತದನಗ ಕಲ್ಲಿನ ಕೊರೆ ಉಂಡು. ಕೊರೆದು ಕೊರೆದು ಎಲ್ಲೆ ಮಲ್ತದು ಮೀ ನೀರು ಮೈಪುನಗ ರಟ್ಟು.
ರಟ್ಟುಂಡು.
ಪೊಂಜನಕಲ್ನ ಒಂಜಿ ಈತ್ ದೂರ ಇತ್ತಿನ ರಟ್ಟುಂಡು. ಎಂಕು ಕೊಣತು ತೋಜ್ಪಾಬೆರು.
ಅತ ಆಂಜನಕ್ಲು?
ಆಂಜನಕಲ್ನಲ ಅವು ಒಂಜಿ ಎಲ್ಯ ತೌತೆದ ಬಿತ್ತಿಡ್ದು ಒಂಚೂರು ಮಲ್ಲ ಇತ್ತನ ರಟ್ಟುಂಡು.
ರಟ್ಟುಂಡು, ರಟ್ಟುಂಡು.
ಅವು ಮರ್ದ್ ಪೋದು ಐನ್ ತರೆಪುಣ್ಣೆ ಕಲ್ಲುನು.
ಆತ. ಏತ್ ಸರ್ತಿ ಬರೋಡು ಮರ್ದ್ ಸ್ಟೋನ್ ಸ್ಟೋನ್ ದಾಗ್ಲ ಏತ್ ಸರ್ತಿ?
ಪರ್ರದ. ನಾಲ್ಕು ಸರ್ ನಾಲ್ಕು ಕೊಂಡೆಯನ್ನು ಕೊರ್ಪುನ.
ಹ್ಮ್ ಹ್ಮ್
ಆ ನಾಲ್ಕು ಕೊಂಡ ಮುಗ್ಗಿನೇಟು ಮಾತ್ರ ಪರೊಡು. ಕಲ್ಲುಲ ಪೋಪುಂಡು. ಎಚ್ಚ ಬರ್ರ ಬಲ್ಲಿ, ಕಲ್ಲು ಪೋಂಡು ಬರ್ರ ಬಲ್ಲಿ, ಪೊಟ್ಟೆಗೆ ಪೆಟ್ಟು. ಕಲ್ಲು ಕರೋಣ ಮರ್ತತ. ಪೊಟ್ಟೆಗ್ ದೋಷ ಬತ್ತುಂಡ ಅಂಚ ಕಲ್ಲು ರಟ್ನಿಡುಕ ಬರ್ರ ಅಡ್ಡಿ. ಬುಕ್ಕೊಂಜಿ ಆಜಿ ತಿಂಗೊಲ್ದು ಬುಕ್ಕ ಬುಕ್ಕೊಂಜಿ ಕಲ್ಲು ಅಡ್ಡಿ ಲಕ್ಕಂಡ ಕೆಲದಕ್ಲ ಬೆರಿ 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 ಪೋಪುಂಡು. ಆ ಬೆಳ್ತಂಗಡ್ದಿಂಜಿ ರಡ್ಡ್ ಜನ ತಾವು ಒರಿಯನ್ನೆಟ್ ನಾಲ್ ಇತ್ತಿನ್ಗೆ, ಒರಿಯನ್ನೆಟ್ ಆಜಿ ಇತ್ತಿನ್ಗೆ. ಅವು ದಿನೋಲ ರಟ್ಟೆದಿನ್ಗೆ.
ಆತ.
ದಿನೋಲ ಮರ್ದ್ ಬರ್ಲೆ ಕಡೆ ದಿನೋಲ ರಟ್ಟೆ.
ದಿನೋಲ.
ರಟ್ಟೆದಿನ್ಗೆ. ಅವು ನಮ್ಮ ಮುಲ್ಪಾಲೆ ಮಂದಿರ ಉಂಡತ, ಅಯ್ಯಪ್ಪ ಮಂದಿರ. ಅಲ್ಪ ಒಂಜಿ ಹೋಟೆಲ್ ಉಂಡು ಜೈನೆ. ಆರ್ನೆಟ್ ನಾಲ್ ಕಲ್ಲು ಇತ್ತುಂಡು.
ನಾಲ್ ಕಲ್ಲು.
ಬೊಕ್ಕೊರಿನೆಟ್ ಆಜಿ. ಅವು ಸಿರಿತ ಕಟ್ಟುವನದ ಕೊನೊಪುಂಡು ಡೈವರ್ಗ್. ಅಲ್ಲೆತಾತನ ಕಂಡೆ ಉಂದು ಡೈವರ್ ಪಂಡ್ ರಿಕ್ಷಾದ. ಆರ್ನೆಟ್ ಆತ್ ಕಲ್ಲು ಇತ್ತಿನಿಗೆ ಅಂಚ ಬೇರೆ ತಂದು ಆತ ನಮ್ಮ.
ಬೊಕ್ಕಂಜಮ್ಮ, ಈರೆಗ್ ಇತ್ತೆ ಪ್ರಶಸ್ತಿ ತಿಕ್ಕುನ ಮಂಡರದ? ಪ್ರಶಸ್ತಿ ಉಂದಕ್ಕೆ ಈರ್ ಸನ್ಮಾನ ಆಯುರ್ವೇದಿಕ್ ಪಂದ್ಯ, ಆಯುರ್ವೇದಿಕ್ ಪದ್ಧತಿದ ಉಂದಕ್ಕೆ ಈರೆಗ್ ಪ್ರಶಸ್ತಿ ಪೂರ ತಿಕ್ಕುದುಂಡು ತಿಕ್ಕುದುಂಡು. ಓಲು ಮಾನತ ಒಲ್ಪ ಮಾತ ತಿಕ್ಕುಂಡು, ಎಂಚಿನ ಮಾತ ತಿಕ್ಕುಂಡು, ಒಂಜಿ ಕರೆಕ್ಟ್ ಕ್ರಮ ಪ್ರಕಾರ ಓಲು ಮಾತ ತಿಕ್ಕುದು ಬನ್ನಿ.
ಒಂಜಿ ಪಿಲಿಬೈಲ್ಡ್ ಗುರುವೆಂಕರೇಟ್, ಬೊಕ್ಕೊಂಜಿ ಗುರುನಾರಾಯಣ ಮಂದೊಟ್ಟು ಗುರುದೇವ ಶಾಲೆಡ್, ಒಂಜಿ ಪೆರಿಯಡ್ಕ ಶಾಲೆಡ್, ಗುರುನಾರಾಯಣ ಮಂದಿರಡ್ ಒಂಜಿ, ಬೊಕ್ಕೊಂಜಿ ಇಡಿಗೆ ಬತ್ತದ ಸನ್ಮಾನ ಅಂತೇರು ಅಲ್ಲೆವು ಎಲ್ಯ.
ಎಲ್ಯ.
ಅಂಚ ಒಟ್ಟುಗು ಐನ್ ಸರ್ತಿ ಆತುಂಡು.
ಐನ್ ಸರ್ತಿ.
ಐನ್ ಸರ್ತಿ ಆತುಂಡು. ರಡ್ಡ್ ತಿಕ್ಕುದು ನಾಲ್ ಸೆಲ್ಪುಡುಂಡು. ಸುರು ತಿಕ್ಕುನ ಕೋಟಿ ಚೆನ್ನಯರ್ನ.
ಕೋಟಿ ಚೆನ್ನಯರ್ನ ತಿಕ್ಕುಂಡು ಆತಾ.
ಸುರು ತಿಕ್ಕುದನ.
ಬೊಕ್ಕ ನನ ದಾಲ ಇಜ್ಜಾತಮ್ಮ? ನನ ಮರ್ದದ ಪೂರ ಓ ಈರ್ ಕೊರ್ಪುನ ಮರ್ದದ ಈರ್ ನನೊಂದು ಸರ್ತಿ ಪನ್ಲೆ, ಒಯ್ಕ್ ಮಂತ ಮರ್ದ್ ಕೊರ್ಪಾರ, ಒಂಚೂರು ಜೋರು ಪನ್ಲೆ.
ಕೊರ್ಪುನ ಏನು ಅವೇ ಮುಲ ಇದಿತ ಬೊಕ್ಕ ಉಂದೆತ ಸೋಂದ ಕಠಿಣ ಸೋಂಕುಗು ಮಿರೆಪೇರಿ ಇಜ್ಜಂದಿಕ್ ಬೊಕ್ಕ ಉಂದು ಕಪೊಕ್ಕು.
ಕಪೊಕ್ಕು.
ಮತ್ತೆ ಕೆಲವು ಸೊತ್ತುಲೆಗ್ ಪೂರ ಬತ್ತನಗಲೆ ಅಡಿಗೆ ಉಡುಪುಜಿ. ಇಂಚಿನೆಕ್ ಬತ್ತೆರ್ನಲ ಅವ್ಲು ಕೊರ್ದು ಐಕ್ ಐಕ್ ಆಪುನೇನೆ ಐನ್ ಕೊರ್ದು ಬುಡ್ಪೆ.
ಬುಡ್ಪಾರೆ. ಪಾರಂಪರಿಕ ನಾಟ್ಯ ವೈದ್ಯರು ಕಾರ್ಯಕ್ರಮಡ್ ಇನಿ ಆಯುರ್ವೇದಿಕದ ಬಗ್ಗೆ ಮಾಹಿತಿ ಕೊರ್ನ ನಮ್ಮ ಬೆಳಾಲ್ ಗ್ರಾಮದ ಪೆರಿಯಡ್ಕದ ಪದ್ಮಾವತಿ ಅಜ್ಜಿಗ್ ಎಂಗ್ಲನ M.Bro. ಚಾನಲ್ದ ಮುಖಾಂತರ ಸೊಲ್ಮೆಲ್ ಸಂದವೊಂದುಲ್ಲ.
M.Bro. ಚಾನಲ್ಗ್ ನಿಗ್ಲಿಗ್ ದೇವೆರ್ ಎಡ್ಡೆ ಮನ್ಪಡ್, ನಿಗ್ಲಿಗ್ ಸೌಖ್ಯ ಕೊರಡ್.